ಅದೃಷ್ಟ ಬರೆಯುವ ಹಕ್ಕು ನಮಗಿಲ್ಲ, ಬದಲಾಗಿ ಚರಿತ್ರೆ ಸೃಷ್ಟಿಸುವ ಹಕ್ಕು ನಮಗಿದೆ ಅನ್ನೋ ಮಾತು ನೀವೆಲ್ಲರೂ ಕೇಳಿರ್ತೀರ. ಆದರೆ ನಾವೆಲ್ಲರೂ ಜೀವನದಲ್ಲಿ ಯಾವುದೇ ಕೆಲಸದಲ್ಲಿ ಫೇಲ್ ಆದಾಗ ತಲೆಯಲ್ಲಿ ಎಲ್ಲಕ್ಕಿಂತ ಮೊದಲು ಬರುವಂಥ ವಿಚಾರವೇ ಬ್ಯಾಡ್ ಲಕ್. ಮತ್ತು ಕೆಲವರಂತೂ ತಮ್ಮ ಜೀವನದಲ್ಲಿ ಪದೇ ಪದೇ ಸೋಲನ್ನು ಅನುಭವಿಸಬೇಕಾಗುತ್ತೆ. ಆದ್ದರಿಂದ ಅವ್ರ ಮನಸ್ಥಿತಿ ಯಾವ ರೀತಿ ಆಗಿರುತ್ತೆ ಅಂದರೆ ಅವರು ತಮ್ಮ ಜೀವನವೇ ಬ್ಯಾಡ್ ಲಕ್ ಅಂತ ತಿಳ್ಕೊತಾರೆ. ಒಂದು ವೇಳೆ ನೀವು ಅದೇ ರೀತಿ ಯೋಚನೆ ಮಾಡ್ತಿದ್ರೆ ಈ ಕಥೆ ನಿಮ್ಮ ಮೈಂಡ್ಸೆಟ್ನ ಕಂಪ್ಲೀಟ್ಲಿ ಚೇಂಜ್ ಮಾಡುತ್ತೆ. ಈ ಕಥೆ ಒಬ್ಬ ರೈತಂದು. ಅವನ ವಿಶೇಷತೆ ಏನಂದರೆ, ಬಾಲ್ಯದಿಂದ ಇವತ್ತಿನವರೆಗೂ ಅವನ ಅದೃಷ್ಟ ಎಂದೂ ಅವನನ್ನು ಸಹಕರಿಸಲಿಲ್ಲ. ಅವನು ಇಡೀ ಊರಲ್ಲಿ ತನ್ನ ದುರಾದೃಷ್ಟಕ್ಕಾಗಿ ಪ್ರಸಿದ್ಧನಾಗಿರ್ತಾನೆ. ಒಂದಿನ ಆ ಊರಲ್ಲಿ ಪ್ರವಾಹ ಬಂದು ಎಲ್ಲರೂ ತುಂಬ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಆದರೆ ಈ ಸಲ ರೈತ ತುಂಬ ದುಃಖಿಯಾಗಿರ್ತಾನೆ. ಅವನ ಮನಸ್ಸಲ್ಲೇ ಅನ್ಕೋತಾನೆ, ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ಯಶಸ್ವಿ ಆಗೋದಿಲ್ಲ, ಆದರೆ ಇನ್ಮುಂದೆ ಈ ಥರ ಆದರೆ ನಡೆಯಲ್ಲ, ನಾನು ಯಾವುದಾದ್ರೂ ಪರಿಹಾರವನ್ನು ಹುಡುಕಲೇಬೇಕು ಅಂತ ತನ್ನದೇ ವಿಚಾರಗಳಲ್ಲಿ ಮುಳುಗಿರ್ತಾನೆ. ಅಷ್ಟರಲ್ಲೇ ಒಬ್ಬ ಸನ್ಯಾಸಿ ಅಲ್ಲಿಂದ ಹೋಗೋದನ್ನು ನೋಡ್ತಾನೆ. ತಕ್ಷಣ ಹೋಗಿ ಆ ಸನ್ಯಾಸಿಯನ್ನು ಕೇಳ್ತಾನೆ, ನಾನು ನನ್ನ ಜೀವನವನ್ನು ಬದಲಾಯಿಸೋದು ಹೇಗೆ ಸಾಧ್ಯ? ನನ್ನ ಅದೃಷ್ಟ ಎಂದಿಗೂ ನನ್ನ ಬೆಂಬಲಿಸಲಿಲ್ಲ. ನಾನು ಏನು ಮಾಡಿದರೂ ಯಾವತ್ತೂ ನನ್ನ ಜೀವನದಲ್ಲಿ ಏನೂ ಒಳ್ಳೆಯದಾಗಲ್ಲ. ಅದಕ್ಕೆ ಆ ಸನ್ಯಾಸಿ ಹೇಳ್ತಾರೆ, ಸಮಯ ಎಲ್ಲರಿಗೂ ಅವಕಾಶ ಕೊಡುತ್ತೆ, ನೀನು ಮಾತ್ರ ಅದಕ್ಕೆ ತಯಾರಾಗಿರಬೇಕು. ಆ ಸನ್ಯಾಸಿ ತನ್ನ ಚೀಲದಿಂದ ಒಂದು ಹಣ್ಣು ತೆಗೆದು ರೈತನಿಗೆ ಹೇಳ್ತಾರೆ, ಈ ಹಣ್ಣು ಮನೆಗೆ ಹೋಗಿ ತಿನ್ನು, ಜಾಗೃತನಾಗಿದ್ದರೆ ನಿನ್ನ ಜೀವನ ಖಂಡಿತ ಬದಲಾಗತ್ತೆ. ರೈತ ತುಂಬ ಕುತೂಹಲದಿಂದ ಮನೆಗೆ ಬರ್ತಾನೆ. ಬಂದು ಆ ಹಣ್ಣು ತಿಂದು ನೋಡಿದಾಗ ಆ ಹಣ್ಣು ತುಂಬ ಹುಳಿಯಾಗಿರುತ್ತೆ. ಯೋಚನೆ ಮಾಡದೆ ರೈತ ಆ ಹಣ್ಣು ಹೊರಗೆಸಿತಾನೆ. ಮಾರನೇ ದಿನ ಆ ಸನ್ಯಾಸಿ ಮತ್ತೆ ಅದೇ ದಾರಿಯಲ್ಲಿ ಹೋಗ್ತಿರ್ತಾರೆ. ರೈತ ನೋಡಿ ಹೇಳ್ತಾನೆ, ನಿನ್ನೆ ನೀವು ಕೊಟ್ಟಿರುವಂಥ ಹಣ್ಣಿಂದ ಏನೂ ಬದಲಾವಣೆಯಾಗಿಲ್ಲ, ನಾನಂತೂ ಇದ್ದಾಗೆ ಇದ್ದೀನಿ. ಸನ್ಯಾಸಿ ಹೇಳ್ತಾರೆ, ಪರವಾಗಿಲ್ಲ, ಇವತ್ತು ಮತ್ತೊಂದು ಹಣ್ಣು ತೆಗೆದುಕೊಂಡು ಹೋಗು. ರೈತ ಏನು ಹೇಳದೆ ಆ ಹಣ್ಣು ತೆಗೆದುಕೊಂಡು ಬರ್ತಾನೆ. ಇವತ್ತು ರೈತನಿಗೆ ಆ ಹುಳಿಯಾಗಿದ್ದ ಹಣ್ಣಿನ ರುಚಿ ಗೊತ್ತಿತ್ತು. ಇವತ್ತು ಸಹ ಹಣ್ಣು ಅದೇ ರೀತಿ ಹಸಿರಾಗಿ ಹುಳಿಯಾಗಿ ಕಾಣ್ತಾ ಇತ್ತು. ರೈತ ಆ ಹಣ್ಣು ಮತ್ತೆ ಹೊರಗೆಸೆಯೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲೇ ಪಕ್ಕದ ಮನೆಯವನು ಬಂದು, ಇಷ್ಟು ಚೆನ್ನಾಗಿರೋ ಹಣ್ಣು ಯಾಕೆ ಎಸಿತೀಯ, ನನಗಾದರೂ ಕೊಡು ಅಂತ ರೈತನತ್ರ ಕೇಳ್ಕೋತಾನೆ. ರೈತ ಖುಷಿ ಖುಷಿಯಾಗಿ ಆ ಹಣ್ಣು ಕೊಡ್ತಾನೆ. ಮುಂದಿನ ಕೆಲವು ದಿನ ಇದೇ ನಡೆಯುತ್ತೆ. ರೈತ ಸನ್ಯಾಸಿ ಹತ್ರ ಹೋಗಿ ಏನೂ ಬದಲಾಗಿಲ್ಲ ಅಂತ ಹಣ್ಣು ತಂದು ಪಕ್ಕದ ಮನೆಯವನು ಬಂದು ಆ ಹಣ್ಣು ತೆಗೆದುಕೊಂಡು ಹೋಗ್ತಿರ್ತಾನೆ. ಒಂದು ತಿಂಗಳಾದ ನಂತರ ರೈತ ನೋಡ್ತಾನೆ, ಪಕ್ಕದ ಮನೆಯವನ ಆರ್ಥಿಕ ಸ್ಥಿತಿ ತುಂಬ ಬದಲಾಗಿರುತ್ತೆ.
ರೈತನಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಕೇವಲ ಒಂದೇ ತಿಂಗಳಲ್ಲಿ ಇಷ್ಟೊಂದು ಬದಲಾವಣೆಯಾಗುವುದು ಹೇಗೆ ಸಾಧ್ಯ? ರೈತ ತಕ್ಷಣ ಕಂಪ್ಲೇಂಟ್ ಮಾಡ್ತಾನೆ. ಪೊಲೀಸರು ಬಂದಾಗ ಎಲ್ಲರ ಮುಂದೆ ಹೇಳ್ತಾನೆ, ನನ್ನ ಪಕ್ಕದ ಮನೆಯವನು ಖಂಡಿತ ದರೋಡೆಕೋರ, ಕಳ್ತನ ಮಾಡದೆ ಒಂದೇ ತಿಂಗಳಲ್ಲಿ ಇಷ್ಟೊಂದು ಬದಲಾವಣೆಯಾಗೋದು ಸಾಧ್ಯವೇ ಇಲ್ಲ. ಆ ವ್ಯಕ್ತಿ ಹೇಳ್ತಾನೆ, ಹಾಗಾದರೆ ಮೊದಲು ನಿನಗೆ ಶಿಕ್ಷೆ ಆಗಬೇಕು, ನೀನೇ ಪ್ರತಿದಿನ ನನಗೆ ಆ ಹಣ್ಣು ತಂದು ಕೊಟ್ಟಿದ್ದು. ರೈತ ಆಶ್ಚರ್ಯದಿಂದ ಕೇಳ್ತಾನೆ, ಹಣ್ಣು ಕೊಟ್ಟಿದ್ದರಿಂದ ನಿನ್ನ ಪರಿಸ್ಥಿತಿ ಹೇಗೆ ಬದಲಾಯಿತು? ಆ ವ್ಯಕ್ತಿ ಹೇಳ್ತಾನೆ, ಯಾರಿಂದ ಆ ಹಣ್ಣು ಪಡೆದಿದ್ದೀಯೋ ಅವರನ್ನೇ ಹೋಗಿ ಕೇಳು. ಸನ್ಯಾಸಿ ಕೊಟ್ಟಿದ್ದ ಪ್ರತಿಯೊಂದು ಹಣ್ಣಲ್ಲಿ ತುಂಬ ಬೆಲೆ ಬಾಳುವ ವಜ್ರವಿರ್ತಿತ್ತು. ಸನ್ಯಾಸಿಯನ್ನು ಅಲ್ಲಿ ಕರೆಯಲಾಗುತ್ತೆ. ಸನ್ಯಾಸಿಗೆ ಎಲ್ಲ ವಿಷಯ ತಿಳಿಯಿತು. ಅವ್ರು ರೈತನಿಗೆ ಹೇಳ್ತಾರೆ, ನೀನು ಹಣ್ಣು ತಿನ್ನೋದಿರಲಿ, ನನಗನ್ಸುತ್ತೆ ನೀನು ನಿನ್ನ ಮನಸ್ಸಿನ ಹಳೆಯ ವಿಚಾರಗಳಲ್ಲಿ ಇಷ್ಟು ಮಗ್ನನಾಗಿದೆ ಅಂದರೆ ನಿನಗೆ ಯಾವುದರ ಅರಿವೇ ಇರಲಿಲ್ಲ. ಆದ್ದರಿಂದ ನೀನು ಆ ಬೆಲೆ ಬಾಳುವ ಹಣ್ಣು ಕೂಡ ಕತ್ತರಿಸಿ ನೋಡಿಲ್ಲ, ಮತ್ತು ಯಾವುದೇ ಯೋಚನೆ ಇಲ್ಲದೆ ಹಣ್ಣು ಪಕ್ಕದ ಮನೆಯವನಿಗೆ ಕೊಟ್ಟೆ. ಆ ವ್ಯಕ್ತಿ ಪ್ರತಿದಿನ ಇಷ್ಟು ಹುಳಿಯಾಗಿರೋ ಹಣ್ಣಿಗಾಗಿ ಯಾಕೆ ಬರ್ತಾನೆ ಅಂತ ಯೋಚನೆಯೂ ಮಾಡಿಲ್ಲ. ಸ್ನೇಹಿತರೆ, ಇದು ಕೇವಲ ಒಂದು ಕಥೆ ಮಾತ್ರ ಅಲ್ಲ. ಕಥೆಯಲ್ಲಿರೋ ಮುಖ್ಯ ಪಾತ್ರಗಳನ್ನು ನಿಮ್ಮ ಜೀವನದೊಂದಿಗೆ ಹೊಂದಿಸಿ ನೋಡಿ. ಕಥೆಯಲ್ಲಿರುವ ಆ ಸನ್ಯಾಸಿ ಅಂದರೆ ನಮ್ಮ ಜೀವನ. ಅದು ಪ್ರತಿದಿನ ನಮಗೆ ಒಂದು ಅವಕಾಶ, ಅಂದರೆ ಪ್ರೆಸೆಂಟ್ ಮೂಮೆಂಟ್ ಕೊಡುತ್ತೆ. ಪ್ರತಿಯೊಂದು ಕ್ಷಣವೂ ಒಂದು ಹೊಸ ಅವಕಾಶವಾಗಿರುತ್ತೆ, ಒಂದು ಹೊಸ ಆರಂಭವಾಗಿರುತ್ತೆ. ಕಥೆಯಲ್ಲಿರುವ ಆ ರೈತ ಯಾರಂದರೆ ನಡೆದೋಗಿರೋ ಕಾಲದ ವಿಚಾರಗಳಲ್ಲಿ ಸಮಯ ಕಳೆಯುವ ನಮ್ಮ ಹವ್ಯಾಸ, ಎಲ್ಲವನ್ನೂ ಒಂದೇ ದೃಷ್ಟಿಕೋನದಿಂದ ನೋಡುವಂಥ ನಮ್ಮ ಹವ್ಯಾಸ. ಇದೇ ಕಾರಣದಿಂದ ನಾವು ಮರ್ತೋಗ್ತೀವಿ ನಮ್ಮ ಫೇಲ್ಯೂಯರ್, ನಮ್ಮ ವಿಫಲತೆ ನಮ್ಮ ಪಾಸ್ಟ್ ಆಗಿತ್ತು, ನಮ್ಮ ಪ್ರಯತ್ನ ವ್ಯರ್ಥವಾಗಿದ್ದು, ನಮ್ಮಿದ್ದ ತಪ್ಪುಗಳಾಗಿದ್ದು, ಇದೆಲ್ಲ ಭೂತಕಾಲ. ಈಗ ಕೇವಲ ಇರೋದು ನಮ್ಮ ಪ್ರೆಸೆಂಟ್ ಮೂಮೆಂಟ್. ಇದೇ ಅನಂತ ಸಂಭಾವನೆಯಾಗಿರುತ್ತೆ. ಪ್ರೆಸೆಂಟ್ ಮೂಮೆಂಟ್ನಲ್ಲಿ ಬದುಕಲು ಕಲಿಯಿರಿ. ಭೂತಕಾಲದ ಭಯ ಅಥವಾ ನಿರಾಶೆಯಿಂದ ಪ್ರಸ್ತುತ ಕ್ಷಣದ ಅವಕಾಶಗಳನ್ನು ಕಳ್ಕೊಬಾರ್ದು. ಹಳೆಯ ದ್ವಾರಗಳು ಮುಚ್ಚಿದಾಗ ಹೊಸ ದ್ವಾರಗಳು ತೆರೆಯುವಂತೆ ಜೀವನದ ಮೇಲೆ ನಂಬಿಕೆ ಇಡಿ. ನಿಮ್ಮ ಅದೃಷ್ಟ ಬದಲಾಗುವ ನಿರೀಕ್ಷೆಯಲ್ಲಿ ಕುಳಿತಿರಬೇಡಿ. ಬದಲಾವಣೆ ಮಾಡುವ ಶಕ್ತಿ ನಮ್ಮಲ್ಲಿಯೇ ಇದೆ. ಆದ್ದರಿಂದ ಪಾಸಿಟಿವ್ ಥಿಂಕ್ ಮಾಡಿ. ಪಾಸಿಟಿವ್ ಮೈಂಡ್ಸೆಟ್ ಅಂದರೆ ಪ್ರತಿಯೊಂದು ಚಾಲೆಂಜ್ನಲ್ಲಿ ಅವಕಾಶವನ್ನು ಕಾಣೋದು. ಪಾಸಿಟಿವ್ ಮೈಂಡ್ಸೆಟ್ಗಾಗಿ ಮುಂದಿನ ವಿಡಿಯೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ NS Desai ಚಾನಲ್ನ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.